Hello hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಾನು meeshoಯಿಂದ ಕೆಲವೊಂದು ಪ್ರಾಡಕ್ಟನ್ನು ತರಿಸಿದ್ದೀನಿ. ಹಾಗೀಗ ಅದನ್ನು ಅನ್ಬಾಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಮನೆಗೆ ಉಪಯೋಗವಾಗುವಂತಹ ಕೆಲವೊಂದು ಪ್ರಾಡಕ್ಟ್ಗಳು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಾನು ಲಿಂಕ್ ಸಹ ಕೊಟ್ಟಿರ್ತೇನೆ, ನಿಮಗೆ ಬೇಕಿದ್ದರೆ ನೀವು ಪರ್ಚೇಸ್ ಮಾಡ್ಬೋದು. ತುಂಬ ಕಮ್ಮಿ ರೇಟ್ ಇದು, ಮನೆಗೆ ಯೂಸ್ ಆಗುವಂಥದ್ದೇ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಹೊಸಬರು ಚಾನಲನ್ನು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much. meeshoದಲ್ಲಿ ಕಮ್ಮಿ ಕಮ್ಮಿ ರೇಟಿಗೆಲ್ಲ ಸಿಗ್ತಾ ಉಂಟು ನೋಡಿ. ಇದು ಒಂದು ಫಸ್ಟಿಗೆ ನಾನೀಗ ಓಪನ್ ಮಾಡಿ ತೋರಿಸ್ತಾ ಇದ್ದೆ ನೋಡಿ. ಉರುಳಿ ಬಾಲ್ ತುಂಬಾ ಚೆಂದ ಉಂಟು, ಕ್ವಾಲಿಟಿ ತುಂಬ ಒಳ್ಳೆಯದಿದೆ. ನೂರ ಇಪ್ಪತ್ತೇಳು ರೂಪಾಯಿ ಇದಕ್ಕೆ. ನಿಮಗೆ ಬೇಕಿದ್ದರೆ ಪರ್ಚೇಸ್ ಮಾಡ್ಬೋದು, ಲಿಂಕ್ ಕೊಟ್ಟಿರ್ತೀನಿ. ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಆಯಿತು. ನೋಡಿ, ತುಂಬ ಅಂದರೆ ತುಂಬಾ ಸೂಪರ್ ಉಂಟು. ಕ್ವಾಲಿಟಿ ವೈಸ್ ತುಂಬ ಚೆಂದ ಉಂಟು. ಇಷ್ಟು ಕಮ್ಮಿ ಪ್ರೈಸಿಗೆ ನೋಡಿ ಇಷ್ಟೊಂದು ಒಳ್ಳೆ ಕ್ವಾಲಿಟಿ ಇದೆ ನೋಡಿ. ನಾನು ಇಷ್ಟೊಂದು ಚೆಂದ ಕ್ವಾಲಿಟಿ ಬರ್ತದೆ ಅಂತ ಅಂದ್ಕೊಂಡಿರಲಿಲ್ಲ. ಇದು ಅನ್ಬಾಕ್ಸ್ ಮಾಡಿದ ಮೇಲೆ ನನಗೆ ತುಂಬಾ ಖುಷಿ ಆಯಿತು. ಇಷ್ಟು ಕಮ್ಮಿ ಪ್ರೈಸಿಗೆ ನೋಡಿ ಎಷ್ಟು ಒಳ್ಳೆ ಕ್ವಾಲಿಟಿ ಬಂದಿದೆ ನೋಡಿ. ನಾನು ರೇಟಿಂಗ್ ಆ್ಯಂಡ್ ರಿವ್ಯೂ ಇದೆ ನೋಡಿ, ಅಲ್ಲಿ ನೋಡಿ ಪರ್ಚೇಸ್ ಮಾಡಿದ್ದು. ಅಲ್ಲಿ ನೋಡಬೇಕು, ಅಲ್ಲೆಲ್ಲ ಹಾಕಿರ್ತಾರೆ ಕೆಲವರೆಲ್ಲ ಹೇಗಿದೆ ಪ್ರಾಡಕ್ಟ್ ಅಂತ. ಅಲ್ಲಿ ನೋಡಿ ನಾನಿದು ಆರ್ಡ್ರ್ ಮಾಡಿದ್ದು. ಕ್ವಾಲಿಟಿ ಸಹ ತುಂಬ ಒಳ್ಳೆಯದುಂಟು. ಮನೆಯಲ್ಲಿ ಫಂಕ್ಷನ್ ಹಬ್ಬ ಎಲ್ಲ ಇರುವಾಗ ನೋಡಿ ಇದರಲ್ಲಿ ಡೆಕೋರೇಷನ್ ಮಾಡ್ಬೋದು ನೋಡಿ, ತುಂಬ ಚೆಂದ ಕಾಣ್ತದೆ. ಸೈಡಲ್ಲಿ ಹತ್ತು ದೀಪ ಇದೆ, ಮಿಡ್ಲಲ್ಲಿ ನೀರು ಹಾಕಿ ಫ್ಲವರ್ ಎಲ್ಲ ಹಾಕಿ ಇಡ್ಬೋದು, ತುಂಬ ಚೆಂದ ಕಾಣ್ತದೆ ನೋಡಿ. ಲಿಂಕ್ ಕೊಟ್ಟಿರ್ತೇನೆ, ಬೇಕಿದ್ದರೆ ಪರ್ಚೇಸ್ ಮಾಡ್ಬೋದು. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಬ್ಯಾಕ್ ಸೈಡ್ ನೋಡಿ ಈ ಥರ ಇದೆ. ನೆಕ್ಸ್ಟ್ ಇದು ಕಿಚನಿಗೆ ಯೂಸ್ ಆಗುವಂಥದ್ದು. ನಾನು ಹೆಚ್ಚಾಗಿ meeshoದಲ್ಲೇ ಆರ್ಡ್ರ್ ಮಾಡೋದು, ಅಂದರೆ ಕ್ವಾಲಿಟಿ ಎಲ್ಲ ತುಂಬ ಒಳ್ಳೆದಿರ್ತದೆ ಅವರದ್ದು. ಇದು ಕಿಚನಿಗೆ ಡಿಶ್ ವಾಷರ್ ಲಿಕ್ವಿಡ್ ಹಾಕಿಡಲಿಕ್ಕೆ ಒಂದು ಈ ಥರದೊಂದು ಪರ್ಚೇಸ್ ಮಾಡಿದ್ದೇನೆ. ಇದರದ್ದು ಪ್ರೈಸ್ ಬಂದು ಸೆವೆಂಟಿ ನೈನ್ ರುಪೀಸ್ ಅಷ್ಟೇ ನೋಡಿ. ಎಪ್ಪತ್ತ ಒಂಬತ್ತು ರೂಪಾಯಿಗೆ ನೋಡಿ ಎಷ್ಟು ಒಳ್ಳೆ ಕ್ವಾಲಿಟಿ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಒಂದು ಸ್ಕ್ರಬ್ಬರ್ ಕೊಟ್ಟಿದ್ದಾರೆ ನೋಡಿ. ಇದರಲ್ಲಿ ನಿಮಗೆ ಕಲರ್ ಕಲರ್ ಇದೆ. ನಾನು ವೈಟ್ ಕಲರ್ ಇದ್ದು ಆರ್ಡ್ರ್ ಮಾಡಿದ್ದು. ಎಪ್ಪತ್ತ ಒಂಬತ್ತು ರೂಪಾಯಿಗೆ. ಕ್ವಾಲಿಟಿ ಅಂತೂ ತುಂಬಾ ಒಳ್ಳೆಯದಿದೆ. ಇಷ್ಟು ಕಮ್ಮಿ ರೇಟಿಗೆ ಒಳ್ಳೆ ಬೆಸ್ಟ್ ಕ್ವಾಲಿಟಿಯಲ್ಲಿ ಸಿಕ್ಕಿದೆ. ಪಾತ್ರೆ ತೊಳೆಯುವ ಲಿಕ್ವಿಡನ್ನು ಹಾಕಿ ಪ್ರೆಸ್ ಮಾಡಿದರೆ ಆಯಿತು. ತುಂಬ ಗಲೀಜಾಗಲ್ಲ, ತುಂಬ ಸಹ ಬರೋದಿಲ್ಲ ನೋಡಿ. ಈ ಥರ ಪ್ರೆಸ್ ಮಾಡಿದರೆ ಆಯಿತು. ಈ ಥರ ಸಿಂಕಿನ ಹತ್ರ ಇಡ್ಬೋದು. ಕಿಚನಿಗೆ ತುಂಬಾ ಒಳ್ಳೆ ರೀತಿ ಯೂಸ್ ಆಗ್ತದೆ, ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ ಇದು. ಕ್ವಾಲಿಟಿ ತುಂಬ ಒಳ್ಳೆಯದಿದೆ. ನೆಕ್ಸ್ಟ್ ಹ್ಯಾಂಗರ್ ಬಟ್ಟೆ ಎಲ್ಲ ಇಡಲಿಕ್ಕೆ. ಇದಕ್ಕೆ ನೂರ ಹತ್ತೊಂಬತ್ತು ರೂಪಾಯಿಗೆ ಹನ್ನೆರಡು ಸಿಕ್ಕಿದೆ. ಸ್ಟೀಲ್ ಇದು, ಕ್ವಾಲಿಟಿ ತುಂಬಾ ಒಳ್ಳೆಯದಿದೆ. ಆಲ್ರೆಡಿ ನಾನು ಇದನ್ನು ಅನ್ಬಾಕ್ಸ್ ಮಾಡಿದ್ದೀನಿ. ಅಂದರೆ ಬಟ್ಟೆ ಎಲ್ಲ ಇಡಲಿಕ್ಕೆ ತುಂಬಾ ಒಳ್ಳೆಯದಾಗ್ತದೆ ನೋಡಿ. ಹ ನೂರ ಹತ್ತೊಂಬತ್ತು ರೂಪಾಯಿಗೆ ಹನ್ನೆರಡು ಸಿಗ್ತದೆ. meeshoದಲ್ಲಿ ತುಂಬ ಕಮ್ಮಿ ಪ್ರೈಸಿಗೆ ಸಿಗ್ತದೆ ನೋಡಿ, ಹನ್ನೆರಡಿದೆ.
ತುಂಬ ಚೆನ್ನಾಗಿದೆ. ಹೊಸ ಮನೆಗೆ ಕೆಲವೊಂದು ಪ್ರಾಡಕ್ಟ್ ಬೇಕಿತ್ತು, ಹಾಗೆ ನಾನು meeshoದಲ್ಲಿ ಆರ್ಡ್ರ್ ಮಾಡಿದ್ದು. ಇನ್ನು ಕೆಲವೊಂದು ಆರ್ಡ್ರ್ ಮಾಡಿದ್ದೀನಿ, ಅದು ಬಂದಿಲ್ಲ. ಬಂದ ನಂತರ ನಿಮಗೆ ನಾನು ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ. ನಮ್ಮ ಮನೆ ಗೃಹ ಪ್ರವೇಶದ ವಿಡಿಯೋ ಸಹ ಹಾಕಿದ್ದೀನಿ, ನೋಡಲಿಲ್ಲ ಆದರೆ ನೋಡಿ ವಿಡಿಯೋ. ಇದು ನಾನು ಶಾಪ್ಸಿಯಲ್ಲಿ ಆರ್ಡ್ರ್ ಮಾಡಿದ್ದು, ಕಮ್ಮಿ ಕಮ್ಮಿ ಪ್ರೈಸಿಗೆ ಸಿಗ್ತದೆ. ಇದರಲ್ಲಿ ಮತ್ತು meesho ಎರಡರಲ್ಲಿ ನಾನು ಹೆಚ್ಚಾಗಿ ಆರ್ಡ್ರ್ ಮಾಡೋದು. ಶಾಪ್ಸಿಯಲ್ಲಿ ನಾನು ಬ್ಯಾಗ್ ಸಹ ಆರ್ಡ್ರ್ ಮಾಡಿದ್ದೇನೆ. ಮೂರು ವರ್ಷ ಆಗ್ತಾ ಬಂತು. ಕ್ವಾಲಿಟಿ ತುಂಬಾ ಚೆನ್ನಾಗುಂಟು. ಇವಾಗ ಸಹ ನಾನು ಆ ಬ್ಯಾಗನ್ನು ಯೂಸ್ ಮಾಡ್ತಾ ಇದ್ದೇನೆ. ಇದು ನೋಡಿ, ಮಸಾಲೆ ಎಲ್ಲ ಹಾಕಿಡ್ಲಿಕ್ಕೆ ಒಂದು ಸ್ಟೋರೇಜ್ ಬಾಕ್ಸನ್ನು ಆರ್ಡ್ರ್ ಮಾಡಿದ್ದೀನಿ. ಎರಡಿದೆ ನೋಡಿ. ಕ್ವಾಲಿಟಿ ತುಂಬಾ ಒಳ್ಳೆಯದಿದೆ. ನೂರ ಮೂವತ್ತು ರೂಪಾಯಿಗೆ ನೋಡಿ ಎರಡು ಈ ಥರದ್ದು ಬಾಕ್ಸ್ ಸಿಕ್ಕಿದೆ. ಮಸಾಲೆ ಎಲ್ಲ ಹಾಕಿಡಲಿಕ್ಕೆ ನೋಡಿ ಈ ಥರ ಸ್ಪೂನು ಸಹ ಕೊಟ್ಟಿದ್ದಾರೆ. ತುಂಬ ಚೆಂದ ಇದೆ ನೋಡಿ. ಮಸಾಲೆ ಐಟಮ್ ಎಲ್ಲ ಹಾಕಿಡಲಿಕ್ಕೆ ನೋಡಿ ತುಂಬಾ ಚೆಂದ ಇದೆ ನೋಡಿ. ಕೋಂಬೋ ಆಫರ್ ಇರ್ತದೆ, ಆವಾಗ ತುಂಬ ಕಮ್ಮಿ ಪ್ರೈಸಿಗೆಲ್ಲ ಸಿಗ್ತದೆ ನೋಡಿ. ಈ ಥರ ತುಂಬಾ ಚೆಂದ ಉಂಟು ನೋಡಿ. ಅಮ್ಮನಿಗೆ ತುಂಬಾ ಇಷ್ಟ ಆಯ್ತು ಇದು ಬಾಕ್ಸ್ ನೋಡಿ. ಅನ್ಬಾಕ್ಸ್ ಮಾಡಿದಾಗ ನೋಡಿ ತುಂಬ ಚೆಂದ ಇದೆ ನೋಡಿ. ಲಿಂಕ್ ಸಹ ಹಾಕಿರ್ತೀನಿ ನಾನು, ನೀವು ಬೇಕಿದ್ದರೆ ಪರ್ಚೇಸ್ ಮಾಡ್ಬೋದು. ಕ್ವಾಲಿಟಿ ತುಂಬಾ ಒಳ್ಳೆಯದಿದೆ. ಕಿಚನ್ ಸ್ಪೈಸಿ ಬಾಕ್ಸ್ ನೋಡಿ, ಈ ಥರದ್ರಲ್ಲೆಲ್ಲ ಮಸಾಲ ಪದಾರ್ಥ ಎಲ್ಲ ಹಾಕಿಟ್ರೆ ನೋಡಿ ಯಾವ ಮಸಾಲ ಪದಾರ್ಥ ಇದೆ ಅಂತ ಸಹ ಗೊತ್ತಾಗ್ತದೆ ನೋಡಿ. ಇದರಲ್ಲಿ ನೋಡಿದಾಗ ಗೊತ್ತಾಗ್ತದೆ. ನೋಡಲಿಕ್ಕೆ ಸಹ ತುಂಬ ಚೆಂದ ಕಾಣ್ತದೆ. ಡೈಲಿ ವೇರ್, ಆಫೀಸ್ ವೇರ್, ಆಫೀಸಿಗೆಲ್ಲ ಹೋಗುವವರಿಗೆ ತುಂಬ ಕಮ್ಮಿ ಕಮ್ಮಿ ಪ್ರೈಸಲ್ಲಿ meeshoದಲ್ಲಿ ಡ್ರೆಸ್ ಎಲ್ಲ ಸಿಗ್ತದೆ. ನೆಕ್ಸ್ಟ್ ನೋಡಿ ಕುರ್ತಾ, ಇದು ಒನ್ ಸಿಕ್ಸ್ಟಿ ಸೆವೆನ್ ರುಪೀಸಿಗೆ ಕಾಟನ್ ಇದು. ಕ್ವಾಲಿಟಿ ತುಂಬಾ ಒಳ್ಳೆಯದಿದೆ. ನಾನು ಮೀಡಿಯಮ್ ಸೈಜಲ್ಲಿ ಆರ್ಡ್ರ್ ಮಾಡಿದ್ದು. ಕಲರ್ ನೋಡಿ ಎಷ್ಟು ಚೆಂದ ಇದೆ. ಸೇಮ್ ಫೋಟೋದಲ್ಲಿ ಹೇಗೆ ತೋರಿಸಿದ್ದಾರೆ ನೋಡಿ, ಸೇಮ್ ಅದೇ ರೀತಿಯಾಗಿದೆ ನೋಡಿ. ಜೀನ್ಸಿಗೆ ಹಾಕುವಂಥದ್ದು ನೋಡಿ, ಈ ಥರದ್ದು ಕಾಟನ್ ಇದು ತುಂಬ ಚೆಂದ ಇದೆ. ಕಮ್ಮಿ ಪ್ರೈಸಲ್ಲ, ಹಾಗೆ ಕಲರೆಲ್ಲ ಚೆಂದ ಬರುವುದಿಲ್ಲ, ಕ್ವಾಲಿಟಿ ಚೆಂದ ಇರುವುದಿಲ್ಲ ಏನಂತ ಅಂದ್ಕೊಳ್ತಿದ್ದೆ. ಆದರೆ ಕ್ವಾಲಿಟಿ ತುಂಬಾ ಒಳ್ಳೆಯದಿದೆ. ಕಲರ್ಸ್ ಅಷ್ಟೇ ತುಂಬಾ ಒಳ್ಳೆಯದಿದೆ ನೋಡಿ. ಪಿಂಕ್ ಕಲರ್ ಎಷ್ಟು ಚೆಂದ ಇದೆ ನೋಡಿ. ಕ್ವಾಲಿಟಿ ಅಂತೂ ತುಂಬಾ ಒಳ್ಳೆಯದಿದೆ. ಲಿಂಕ್ ಸಹ ನಾನು ಹಾಕಿರ್ತೀನಿ, ಬೇಕಿದ್ದರೆ ನೀವು ಪರ್ಚೇಸ್ ಮಾಡ್ಬೋದು. ಡ್ರೆಸ್ ಎಲ್ಲ ಹೆಚ್ಚಾಗಿ ನಾನು meeshoದಲ್ಲಿ ಆರ್ಡ್ರ್ ಮಾಡ್ತೇನೆ. ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿರ್ತದೆ ನೋಡಿ. ವಿಡಿಯೋದಲ್ಲಿ ನೋಡುವಾಗನೇ ಗೊತ್ತಾಗ್ತಾ ಉಂಟು ನೋಡಿ ಎಷ್ಟು ಚೆಂದ ಇದೆ ಅಂತ ನೋಡಿ, ಎಷ್ಟು ಚೆಂದ ಕಾಣ್ತಿದೆ ನೋಡಿ. ನೆಕ್ಸ್ಟ್ ನೋಡಿ, ಇದು ಕಿಚನಿಗೆ, ವಾಶ್ರೂಮಿಗೆ, ರೂಮಲ್ಲಿ ಸಹ ಯೂಸ್ ಮಾಡ್ಬೋದು ನೋಡಿ. ಈ ಥರ ಇದೆ. ಬ್ಲೂ ಮತ್ತು ಪಿಂಕ್ ಎರಡು ಕಲರಿನಲ್ಲಿದೆ. ನಾನು ಪಿಂಕ್ ಕಲರಲ್ಲಿ ಆರ್ಡ್ರ್ ಮಾಡಿದ್ದು ನೋಡಿ, ಈ ಥರ ಇದೆ. ನೈಂಟಿ ಫೈವ್ ರುಪೀಸ್ ಇದಕ್ಕೆ. ನೋಡಿ, ಈ ಥರ ಗಮ್ ಕೊಟ್ಟಿರ್ತಾರೆ, ಇದನ್ನು ಗೋಡೆಗೆ ಸ್ಟಿಕ್ ಮಾಡಬೇಕು ನೋಡಿ. ಈ ಥರ ಸ್ಟಿಕ್ ಮಾಡಿ ನೋಡಿ, ಈ ಥರ ಗೋಡೆಗೆ ಸ್ಟಿಕ್ ಮಾಡಿ ಇಡೋದು ನೋಡಿ, ತುಂಬ ಚೆಂದ ಕಾಣ್ತದೆ ನೋಡಿ. ಕ್ವಾಲಿಟಿ ಚೆನ್ನಾಗಿದೆ. ವಾಶ್ರೂಮಲ್ಲಿದೆ ನೋಡಿ, ಬ್ರಷ್ ಎಲ್ಲ ಇಡಲಿಕ್ಕೆ ಯೂಸ್ ಮಾಡ್ಬೋದು. ಕಿಚನಿನಲ್ಲಿ ಸ್ಪೂನ್ ಎಲ್ಲ ಇಡಲಿಕ್ಕೆ ಯೂಸ್ ಮಾಡ್ಬೋದು. ನೆಕ್ಸ್ಟ್ ನೋಡಿ, fridge cover ಓಪನ್ ಮಾಡಿ ತೋರಿಸ್ತಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಬಂದಿದೆ ನೋಡಿ.
fridge cover ಮತ್ತು ಮ್ಯಾಟ್, ಮೂರು ಮ್ಯಾಟ್. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ನೋಡಿ. ಇದನ್ನು ವಾಶ್ ಮಾಡ್ಬೋದು. ಬಟ್ಟೆ ಮೇಲೆ ನೋಡಿ ಈ ಥರ ಡಿಸೈನ್ ಇದೆ. ನಂತರ ಅದಕ್ಕೆ ಪಾಕೆಟ್ ಇದೆ ನೋಡಿ ಇಲ್ಲಿ. ಕವರಿಗೆ ನೂರ ಇಪ್ಪತ್ತು. ಅವ್ರ ಫೋಟೋದಲ್ಲಿ ಹೇಗೆ ತೋರಿಸಿದ್ದಾರೆ ನೋಡಿ, ಸೇಮ್ ಅದೇ ರೀತಿಯಾಗಿ ಬಂದಿದೆ. ಕಲರ್ ಸಹ ತುಂಬಾ ಚೆನ್ನಾಗಿದೆ ನೋಡಿ. ಇದು ನೋಡಿ ಬಟ್ಟೆ ಮೇಲೆ ಇದೆ, ಇದು ಪ್ರಿಂಟ್ ಅಲ್ಲ, ವಾಶ್ ಮಾಡಿದರೆ ಸಹ ಇದು ಡಿಸೈನ್ ಹೋಗೋದಿಲ್ಲ ನೋಡಿ. ಈಗ ನಾನು ಫ್ರಿಜ್ಜಿಗೆ ಕವರನ್ನು ಹಾಕಿ ತೋರಿಸ್ತೀನಿ ನೋಡಿ. ಇಲ್ಲಿ ಪಾಕೆಟ್ ಇದೆ ನೋಡಿ. ನೋಡಿ ಮ್ಯಾಟ್ ಸಹ ಹಾಕಿದ್ದೀನಿ, ತೋರಿಸ್ತಿದ್ದೀನಿ ನೋಡಿ. ಎಂತಾದರೂ ಗಲೀಜಾದರೆ ಮ್ಯಾಟನ್ನು ತೆಗೆದು ಈಸಿಯಾಗಿ ಕ್ಲೀನ್ ಮಾಡ್ಬೋದು ನೋಡಿ. ತುಂಬ ಚೆನ್ನಾಗಿದೆ, ಎಷ್ಟು ಚೆಂದ ಕಾಣ್ತಿದೆ ನೋಡಿ. ಎಲ್ಲ ಲಿಂಕ್ ಹಾಕಿರ್ತೀನಿ, ನಿಮಗೆ ಬೇಕಿದ್ದರೆ ಈಸಿಯಾಗಿ ಬೈ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಹೊಸಬರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.